ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 84ನೆಯ ಪದ್ಯದ ಬಳಿಕದ ವಚನ. ಅದು ಹೀಗೆ ಇದೆ. ಎನುತ್ತೊಂಬರ್ಪನೊಂದೆಡೆಯೊಳ್ ಮನಸಿಜನ ನಡಪಿದ ಜಂಗಮ ಲತೆಗಳಂತೆ ಮನೋಜನ ಕಾಪಿನ ಕಲ್ಪಾಲತೆಗಳಂತೆ ಮನೋಜವನೆಂಬ ದೀವಗಾರನ ಪುಲ್ಲೆಗಳಂತೆ ತಮ್ಮ ತಮ್ಮ ಮನೆಯ ಮುಂದಣ ಪಚ್ಚೆಯ ಜಗುಲಿಗಳೊಳಂ ಮಣಿಮಯ ಮತ್ತವಾರಣಗಳೊಳಂ ಅಳವಿಗಳಿದ ವಿಲಾಸಗಳೊಳಂ ತಂಡ ತಂಡದೆ ನೆರೆದಿರ್ದ ಪೆಂಡವಾಸದೊಳ್ವೆಂಡಿರಂ ಕಂಡು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎನುತ್ತೊಂಬರ್ಪನೊಂದೆಡೆಯೋಳ್ ಮನಸಿಜನ ನಡಪಿದ ಜಂಗಮ ಲತೆಗಳ ಅಂತೆ ಮನೋಜನ ಕಾಪಿನ ಕಲ್ಪಲತೆಗಳಂತೆ ಮನೋಜನೆಂಬ ದೀವಗಾರನ ಪುಲ್ಲೆಗಳ ಅಂತೆ ತಮ್ಮ ತಮ್ಮ ಮನೆಯ ಮುಂದಣ ಪಚ್ಚೆಯ ಜಗುಲಿಗಳೊಂ ಮಣಿಮಯ ಮತ್ತವಾರಣಗಳೊಳು ಒಳಂ ಅಳವಿಗಳಿದ ವಿಲಾಸಗಳೊಳಂ ತಂಡ ತಂಡದೆ ನೆರೆದಿರ್ದ ಪೆಂಡವಾಸದ ಒಳ್ವೆಂಡಿರಂ ಕಂಡು. ಇದನ್ನು ಹೀಗೆ ಅರ್ಥ ಹೇಳ್ಬೋದು. ಎನುತ್ತಂಬರ್ಪನೊಂದೆಡೆಯಳು, ಹೀಗೆ ಹೇಳುತ್ತಾ ಹೀಗೆ ಭಾವಿಸ್ತಾ ಬರ್ಪ ಒಂದು ಕಡೆಯಲ್ಲಿ ಒಂದೆಡೆಯೊಳು ಮನಸ್ಸಿಜನ ನಡಪಿದ ಜಂಗಮ ಲತೆಗಳಂತೆ ಮನ್ಮಥನು ಸಾಕಿ ಬೆಳೆಸಿದ ಚಲಿಸುವ ಬಳ್ಳಿಗಳ ಹಾಗೆ ಮನೋಜನ ಕಾಪಿನ ಕಲ್ಪಲತೆಗಳಂತೆ ಮನ್ಮಥನು ಕಾದಿಟ್ಟ ಅಥವಾ ಕಾದು ತಾನೇ ಸಾಕಿ ಬೆಳೆಸಿದ ಕಲ್ಪಲತೆಗಳ ಹಾಗೆ ಮತ್ತು ಮನ್ಮಥನು ಮನೋಜನೆಂಬ ದೀವಗಾರನ ಮನ್ಮಥನು ಎನ್ನುವಂತಹ ಬೇಟೆಗಾರನ ಜಿಂಕೆ ಮರಿಗಳ ಹಾಗೆ, ಅಂದರೆ ಮನ್ಮಥನು ಬೇಟೆಯಾಡುವುದಕ್ಕೆ ಇರುವಂತಹ ಜಿಂಕೆಗಳ ಎನ್ನುವ ಹಾಗೆ ತಮ್ಮ ತಮ್ಮ ಮನೆಯ ಅವರವರ ಮನೆಯ ಮುಂದಣ ಪಚ್ಚೆಯ ಅಂದರೆ ರತ್ನಗಳಲ್ಲಿ ಒಂದದು, ಆ ರತ್ನದ ಜಗುಲಿಗಳಲ್ಲಿ ಮಣಿಮಯ ಮತ್ತ ವಾರಣಗಳೊಳ್ ಮಣಿ ಖಚಿತವಾದ ಮದಿಸಿದ ಆನೆಗಳ ಮೇಲೆ ಕುಳಿತು ಅಳವಿಗಳಿದ ವಿಳಾಸಗಳೊಳಂ ಲೆಕ್ಕವಿಲ್ಲದಷ್ಟು ವೈಭವಗಳಿಂದ ಮೆರೆಯುತ್ತಿರು. ಅಂದರೆ ಈ ವೇಶ್ಯೆಯರು ರತ್ನಖಚಿತವಾದ ಆನೆಗಳ ಮೇಲೆ ಕೂತಿದ್ರಂತೆ. ಹಾಗೆ ವೈಭವಯುತವಾದಂಥ ತಂಡ ತಂಡದ ನೆರೆದಿರ್ದ ತಂಡ ತಂಡವಾಗಿ ಹಿಂಡು ಹಿಂಡಾಗಿ ಬರುತ್ತಿರುವಂತಹ ಪೆಂಡವಾಸದ ಸೂಳೆಗೇರಿಯ ಒಳ್ವೆಂಡಿರಂ ಚಂದದ ಸ್ತ್ರೀಯರನ್ನು ಕಂಡು. ಇಲ್ಲಿ ಗಮನಿಸ್ಬೋದು, ಅವರ ಮನೆಯ ಮುಂದೆ ಎಂತು ರತ್ನಖಚಿತವಾದ ಜಗುಲಿಗಳಿದ್ದವು ಮತ್ತು ಅವರು ಮಣಿಮಯ ಮತ್ತವರ್ಣಗಳೊಳು ರತ್ನಖಚಿತವಾದಂಥ ಮದಿಸಿದ ಆನೆಗಳ ಮೇಲೆ ಕೂತಿದ್ದರು. ಅಂತಹ ವೇಶ್ಯೆಯರನ್ನು ಅರ್ಜುನ ಕಾಣ್ತಾನೆ.